ಪೂಜಾರಿಯವರು ಯಾಕೆ ಮಾತಾಡುವುದಿಲ್ಲ ಅಂತ ಪ್ರಶ್ನೆಯನ್ನ ಇಡೀ ದೇಶ ಇವತ್ತು ಕೇಳ್ತಾ ಇದೆ. ದೇಶ ಮಾತ್ರ ಅಲ್ಲ, ಪೂಜಾರಿಯವರು Dharmasthala ದಲ್ಲಿ ಆ ಧರ್ಮದ ಸ್ಥಳವನ್ನ ಅವಹೇಳನ ಮಾಡುತ್ತಿರುವಾಗ ಯಾಕೆ ಪೂಜಾರಿಯವರು ಸುಮ್ಮನಿದ್ದಾರೆ? ಭಾರತ ಮಾತ್ರ ಅಲ್ಲ, ಜಗತ್ತು ಕೇಳ್ತಾ ಇದೆ. Dharmasthala ದ veerendra hegde, ನಿಮ್ಮ ಒಟ್ಟಿಗೆ, Dharmasthala ದ ಒಟ್ಟಿಗೆ ಇಡೀ ದೇಶ ಅಲ್ಲ, ಜಗತ್ತಿದೆ. ಒಂದು ದೇವಸ್ಥಾನ ಇರೋದು ನಮಗೆ. ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ. ಒಂದು ಧರ್ಮಸ್ಥಳವನ್ನು, ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು. ಆದ್ದರಿಂದ ಹೇಳ್ತಿದ್ದೇನೆ, veerendra hegde, ನಿಮ್ಮ ಒಟ್ಟಿಗೆ ಪೂಜಾರಿ ಇದ್ದಾನೆ. ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ, ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ. ಹೌದು, ಬಾಯಿ ಮುಚ್ಚಿ ಕೂತು ಕೂತು ಕೂತಿದ್ದಾರೆ. ಯಾಕೆ ನಾನು ಮಾತಾಡ್ತಾ ಇಲ್ಲ? Dharmasthala ದಲ್ಲಿ ಈ ರೀತಿ ಆಗ್ತಾ ಇರುವಾಗ ಪೂಜಾರಿಯ ಮೌನ ಯಾಕೆ? ಹೌದು, Dharmasthala ದ ವಠಾರವನ್ನ ಎಸ್ I ಟಿಯವರು ಅಗೆಯುತ್ತಾ ಇದ್ದಾರೆ. ಶವಗಳನ್ನ ಊತಿಟ್ಟಿದ್ದಾರೆ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನು ಹುಡುಕ್ತಾ ಇದ್ದಾರೆ. ಇಲ್ಲ ಹೆಗ್ಡೆಯವರೇ, Dharmasthala ಅದು ಧರ್ಮಸದನ, ಒಂದು ಸಮಾಜಕ್ಕೆ ಮಾತ್ರ, ಜೈನರಿಗೆ ಮಾತ್ರ ಸೇರಿದಲ್ಲ, ಜಗತ್ತಿಗೆ ಆ Dharmasthala ಒಂದು ಹೆಮ್ಮೆಯ ಸ್ಥಳ. ಆದ್ದರಿಂದ ಹೇಳ್ತಿದ್ದೇನೆ, ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ. Dharmasthala ವನ್ನ ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ, ಯಮನಿಂದಲೂ ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಏನಾಗಿರ್ತಾ ಇದ್ದಾರೆ, ಭಾರತದ ಸಂಸ್ಕೃತಿ, ಮನುಷ್ಯ ಸತ್ತ ಕೂಡಲೇ ಅವನನ್ನ ದೇವಸ್ಥಾನದಲ್ಲಿ ಅದರ ವಠಾರದಲ್ಲಿ ಊತಿ ಊತಿ ಅದೊಂದು ಕ್ರಮ. ಇವತ್ತು ಎಸ್ I T ಅವರು ಹುಡುಕಿದ್ರು, ಏನು ಸಿಗ್ಲಿಲ್ಲ. ಹೌದು, ಸಿಗುವುದಿಲ್ಲ. ಎಷ್ಟು ಹುಡುಕಿದ್ರು ನೀವು ಸಿಗುವುದಿಲ್ಲ. ಯಾಕೆ? jain ಸಮುದಾಯಕ್ಕೆ ಮಾತ್ರ Dharmasthala ಸೇರಿದಲ್ಲ, ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾನು. ಹೌದು, ಎಸ್ I T ಅವರೇ, ಮುಖ್ಯಮಂತ್ರಿಯವರೇ, ಏನ್ ಮಾಡ್ತಿದ್ದೀರಿ? Dharmasthala ದ ಹೆಸರು ಹಾಳಾಗ್ತಾ ಇದೆ, ಯಾಕೆ ಬಾಯಿ ಬಿಡುವುದಿಲ್ಲ? ಮುಖ್ಯಮಂತ್ರಿಯವರೇ, ಹಾಗೆ ಕೆಲಸವನ್ನ ಮಾಡ್ತಿ ಮಾಡಿಕೊಂಡು ಹೋಗ್ತಿದ್ದೀರಿ. ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ, ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಸತ್ತ ಕೂಡಲೇ ಅವರನ್ನು ಹೂತಿಡುವಂತಹ ಕೆಲಸ ಆಗ್ತಾ ಇದೆ. ಅದು ಭಾರತದ ಸಂಸ್ಕೃತಿ. ಇವತ್ತು ಇಷ್ಟ ಅಲ್ಲಿ ಹೆಣ ಸಿಗ್ಲಿಲ್ಲ, ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ. ಹೌದು, ಸಿಕ್ಕುವುದಿಲ್ಲ. ಅಷ್ಟು ಆಳದಲ್ಲಿ ಅದನ್ನು ಹೂತಿಟ್ಟಿದ್ದಾರೆ. ಆದ್ದರಿಂದ ಹೇಳ್ತಿದ್ದೇನೆ, ಹೆಗ್ಡೆಯವರೇ, ನಿಮ್ಮ ಒಟ್ಟಿಗೆ ಭಾರತ ಇದೆ, ಇಡೀ ಜಗತ್ತಿದೆ, ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮಪತ್ನಿಯರಿದ್ದಾರೆ. ಹೆದರಬೇಡಿ, ನಾವಿದ್ದೇವೆ. ಕುದ್ರೋಳಿ ದೇವಸ್ಥಾನ ಇದೆ, ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ, ಹೆದರಬೇಡಿ. ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ? ಪ್ರಧಾನಮಂತ್ರಿಯವರೇ, ಮೋದಿಯವರೇ, ಏನು ಮಾಡ್ತಿದ್ದೀರಿ? ಒಂದು Dharmasthala ಇದರ ಹೆಸರು ಹಾಳಾಗ್ತಾ ಇದೆ. ಇಲ್ಲ, ಹಾಳಾಗ್ಲಿಕ್ಕೆ ಬಿಡುವುದಿಲ್ಲ. ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರ್ಬೋದು, ಹಿಂದೂಗಳು ಸೇರಿರ್ಬೋದು, ಕ್ರಿಶ್ಚಿಯನ್ರವರು ಸೇರಿರ್ಬೋದು, ನಿಮ್ಮ ಚರ್ಚ್ಗಳಲ್ಲಿ ಹೂತಿರಲಿಲ್ವ ನೀವು? ಶವಗಳನ್ನ ಭೂಮಿಯ ಅಡಿಯಲ್ಲಿ ಹೂತಿರ್ಲಿಲ್ವ ನೀವು? ಯಾಕೆ ಯಾಕೆ ಹೂತಿಟ್ಟಿದ್ದೀರಿ?